ಚೆನ್ನಾಗಿದ್ದೀರಾ? ನನಗೆ ಫಸ್ಟು ಆ ದ್ವಾಪರ ನಮ್ಮ ನಾಗೇಂದ್ರ ಪ್ರಸಾದ್ ಬರ್ದಿದ್ರಲ್ಲ, ಮಾಳವಿಕರ್ ಬನ್ನಿ ಡ್ಯಾನ್ಸ್ ಮಾಡೋಣ ಬನ್ನಿ ಅಂತ. ದ್ವಾಪರ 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 ಬನ್ನಿ ಬನ್ನಿ, ಹೇಳ್ಕೊಡಿ ಬನ್ನಿ, ಹೇಳ್ಕೊಡಿ ಬನ್ನಿ ಪ್ಲೀಸ್. ದ್ವಾಪರ ದ್ವಾಪರ ನೋಡುತ್ತಾ ನೋಡುತ್ತಾ ಬನ್ನಿ ಬನ್ನಿ, ಹೇಳ್ಕೊಡ್ಬೇಕು ನೀವು. ಮಾಡ್ಲಾ ಬೇಡವಾ?
ಏ ಮಾಡ್ಬೇಕು.
ಪ್ಲೀಸ್ ಪ್ಲೀಸ್
ಜ್ವರ ಚಪ್ಪಾಳೆ ಬರ್ಲಿ.
ಬಿಡ್ರಿ, ಚಪ್ಪಾಳೆ ಜೋರಾಗಿ.
Very gorgeous
Thank you madam. ನಮ್ಮ ಮಾಳವಿಕ ಅವರು ನನ್ಗೀಗ ಡ್ಯಾನ್ಸ್ ಹೇಳ್ಕೊಡ್ತಾರೆ. Madam first, madam first, yes ಇಟ್ಲಾ? ಹಾ, ಓ ಹಿಂಗೆ ದ್ವಾಪರ ದ್ವಾಪರ ಎಸ್. ಅಯ್ಯೋ ನೆಕ್ಸ್ಟ್ ಮುಂದಕ್ಕೆ ಹಿಂಗಲ್ಲ.
sir, practice okay ಅಂದ್ರೆ ಇವಾಗ ಮ್ಯೂಸಿಕ್ ಬರುತ್ತೆ.
ನಾನು thank you, thank you madam, thank you.
ಏ ಇಲ್ಲ ಇಲ್ಲ, ಮ್ಯೂಸಿಕ್ ಹಾಕ್ತೀವಿ, ಇರಿ ಇರಿ. ಮಾಳವಿಕ ನಾಯರ್ ಅವ್ರಿಗೊಂದ್ಸಲ ಜೋರ ಚಪ್ಪಾಳೆ.
ಬೇಡ ಬೇಡ ಸಾಕು. ಏ ಅವೆಲ್ಲ ಏ ಸುಮೀರಮ್ಮ, ಅವೆಲ್ಲ ಮಾಡಕ್ಕಾಗಲ್ಲ.
ಸಾಂಗ್ ಸಾಂಗ್ ಸಾಂಗ್.
ಏ ಅವೆಲ್ಲ ಮಾಡಕ್ಕಾಗಲ್ಲ.
ಏ
Thank you, thank you madam.
sir, thank you.
ಬೈಕಬೇಡಿ ಬೈಕಬೇಡಿ, ನಾನು ಗಣಪನ್ ತರ ಮಾಡಕ್ಕಾಗಲ್ಲ. ಸುಮ್ಮನೆ ನೋಡಿದ್ನಲ್ಲ, ನಮ್ ನಾಗೇಂದ್ರ ಪ್ರಸಾದ್ ಖುಷಿ ಆಗ್ಲಿ ಅಂತ. ಯಾಕೆ ಹೇಳಿ, ಅವ್ರ ಲೈನ್ಸು ನಾನು ಅವನಿಬ್ರು ಒಂದೇ ತರ ಇದೀವಿ, ನನಗ್ ಸೆಟ್ ಆಗುತ್ತಾ ಅಂತ. ಬಹಳ ಖುಷಿ ಆಯ್ತು. ಎಲ್ರಿಗೂ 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 ನಮಸ್ಕಾರ. krishnampranayasakhi. ನಮ್ಮ ಶ್ರೀನಿವಾಸ ರಾಜು ಡೈರೆಕ್ಟ್ರು ಒಂದ್ ಯೋಚನೆ ಮಾಡ್ತಾರೆ, ನಾನು ಇಲ್ಲಿ ಕನ್ನಡಿಗ ಆಗಿದ್ದೀನಿ, ಒಂದ್ ಒಳ್ಳೆ ರೊಮ್ಯಾಂಟಿಕ್ ಸಿನಿಮಾ ಮಾಡೋಣ ಗಣೇಶ್ ಅವ್ರನ್ನ ಹಾಕೊಂಡು ಅಂತ. ಗಣೇಶ್ ಅವ್ರು ಯೋಚನೆ ಮಾಡ್ತಾರೆ, ಆಹಾ ಶ್ರೀನಿವಾಸ ರಾಜು ಬರ್ತಾವ್ರೆ, ಒಂದ್ ಒಳ್ಳೆ ಕ್ರೈಮು ಪಚ್ಕ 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 ಚುಚ್ಬಿಟ್ಟು ಮಾಡ್ಬಿಡೋಣ ಅಂತ. ಇಬ್ರು ಹಿಂಗ್ ಯೋಚನೆ ಮಾಡ್ಕೊಂಡು ಎದ್ರ ಬದ್ರ ಕುತ್ಕೋತಾರೆ. ಹಿಂಗೆ ಕುತ್ಕೊಂಡು ಕೇಳಿದ್ರೆ ಅವ್ರ ಯೋಚನೆ ಬೇರೆ, ಇವ್ರ ಯೋಚನೆ ಬೇರೆ, ಎರಡೂ ಬೇಡ, ಒಂದ್ ಸೆಂಟ್ರಿಗೆ ಒಂದ್ ಒಳ್ಳೆ ಕಥೆ ಮಾಡ ಅಂತ ಹೇಳಿ ಈ ಕೃಷ್ಣ ಪ್ರಣಯ ಸಖಿ ಎಂದ ಎಂದ ಮಲಯಾಳ ಮಾಳವಿಕ ಎಂದ ನಾಯರ್ ನಲ್ಲ ಸಖಿ ಹೌದಲ್ಲ. ಬಹಳ ತುಂಬಾ ಅದ್ಭುತವಾದಂತ ಕತೆ. ನಾನು ಬೆಳಗಿನ ಜಾವ 5:30ಗೆ ಅಥವಾ 4:30ಗೆ ನಾನು ಒಂದ್ ಮ್ಯೂಸಿಕ್ ಕೇಳ್ತಾ ಇದ್ದೆ. ಯಾವ್ದು ಹೇಳಿ, ಮುಂಗಾರು ಮಳೆ ಟೈಮಲ್ಲಿ ಈ ಪೇಪರ್ ಹಾಕೋರು, ಹಾಲು ಹಾಕೋರು, ಟೇವ್ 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 ತಲೆ ಕೆಲ್ಸ್ಬಿಟ್ಟಿದ್ದೆ ಅವಾಗ. ಅದಾದ್ಮೇಲೆ ತಿರ್ಗಾ ಇದೆ ಪೇಪರ್ ಹಾಕೋರು ಬೆಳಗಿನ ಜಾವ 4:30ಗೆ 5:30ಗೆ ದ್ವಾಪರ ದ್ವಾಪರ. ನಾನು ಮಲಗಿದ್ದವ್ರು ಎದ್ಬಿಟ್ಟು ಡ್ಯಾನ್ಸ್ ಆಡ್ಬೋದು, ದ್ವಾಪರ ದ್ವಾಪರ ಅಂದ್ಬಿಟ್ಟು. ಅಷ್ಟೊಂದು ಪಾಪ್ಯುಲರ್ ಆಗಿದೆ. ನಮ್ಮ ನಾಗೇಂದ್ರ ಪ್ರಸಾದ್ ಅವ್ರಿಗೆ ಹ್ಯಾಟ್ಸಪ್ಪು. ಆಮೇಲೆ ನಮ್ಮ ಗಣಪ ಅಂತನು ಅದೇನ್ ಬತ್ತಾ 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 8 ಮದುವೆ ಮಾಡೋದಪ್ಪ ಇದ್ರಲ್ಲಿ.
ಅಷ್ಟಾಗೆ ಅಯ್ಯ ಇದ್ಯಾವ್ದೋ ಬಟ್ಟೆ ಹಾಕೊಂಬಂದ್ ಪ್ಯಾಂಟ್ ಹಾಕೊಂಬಂದ್ಬಿಟ್ಟಿದ್ದಾನೆ. ಅವಾಗ ಪಂಚ ಉಟ್ಕೊಂಡ್ ಬಂದಿದ್ನಲ್ಲ, ತುಂಬಾ ಮುದ್ದಾಗಿ ಕಾಣ್ತಾರೆ. ಒಂದು ಬೇರೆ ತರದ ಕತೆ ನಮ್ ಶ್ರೀನಿವಾಸ ರಾಜು ಅವ್ರು ಮಾಡಿ, ಅವರಿಬ್ಬರಿಗೂ ನಮ್ಗೆ ತುಂಬಾ ಕನ್ಫ್ಯೂಸ್ ಆದ್ವಿ, ಹೆಂಗ್ ಸೆಟ್ ಆಗುತ್ತೆ ಇವರಿಬ್ಬರಿಗೆ ಅಂತ. ಆದ್ರೆ ಸಿನಿಮಾ ಆದ್ಮೇಲೆ ನಿಜವಾಗ್ಲೂ ಬೇರೆ ತರದ ಸಿನಿಮಾ ಇಟ್ಟಿದಾರಪ್ಪ. ಅದನ್ನ ಎಲ್ಲರೂ ಮಾಡಿದೀರಾ, ಬಹಳ ಖುಷಿ ಆಗತ್ತೆ. ಅವ್ರು ನಮ್ ಪಂಜಾಬ್ ಅವರು ಒಳ್ಳೆ ರಾಗಿ ಮುದ್ದೆ ಆಡ್ದಂಗ ಆಡೋರು ಇದನ್ನ. ಸೂಪರ್ ಎಕ್ಸ್ಟ್ರಾಡನರಿ. ದ್ವಾಪರ ನೀವೆಲ್ಲ ಆಡಿದ್ದು, ದ್ವಾಪರ ನೀವೆಲ್ಲ ಮಾಡಿದ್ದು. ಕಲಿಯುಗದವ್ರು ಎದ್ದು ನಿಂತ್ಕೊಂಡು ಹೇಳಿ ಹಾಯ್ ಅಂತ. ಸೂಪರ್. ಅಮ್ಮ ಇಲ್ಲೋಡು ಇಲ್ಲೋಡು, ಸೂಪರ್. ನಿಜವಾಗ್ಲೂ ಕೃಷ್ಣಂ ಪ್ರಣಯಸಖಿ. ಇನ್ನ ಗಣಪನ ಬಗ್ಗೆ ನಾವು ಎಷ್ಟು ಹೇಳಿದ್ರು ಸಾಲದು. ನಾನೊಂಥರ ಎರಡನೇ ದೊಡ್ಡಪ್ಪ ಆಗ್ಬಿಟ್ಟಿದ್ದೀನಿ ನಾನು ಅವ್ರ ಫ್ಯಾಮಿಲಿಗೆ. ನಿಜವಾಗ್ಲೂ ಎರಡನೇ ಅಪ್ಪ ನಾನು. ಯಾಕೆಂದ್ರೆ ನಮ್ ಚೆಲ್ಲಾಟದಿಂದ ಶುರುವಾಗುತ್ತೆ ನಮ್ ಜರ್ನಿ. ಚೆಲ್ಲಾಟದಿಂದ ಹೈಯೆಸ್ಟ್ ಸಿನಿಮಾಗಳು ನಾನು ಒಂದ್ 30 ಸಿನಿಮಾ ಜೊತೆ ಮಾಡಿದ್ದೀನಿ. ಏನು ಫಸ್ಟ್ ಯಾವುದೇ ಪಾತ್ರ ಇದ್ರು ಇದು ರಂಗಣ್ಣಂಗೆ ಹಾಕಿ ಅಂತ ಹೇಳ್ತಾರೆ. ಇದರಲ್ಲಿ ಶ್ರೀನಿವಾಸ ರಾಜು ನನಗೆ ಮಾಡಿದಾರ ಒಂದ್ ಕೆಲಸ ಹಂಗೆ ಮಕ್ಕಳಲ್ಲಿ ಹಂಗೆ ಮಾಡಿ ಸರ್ ಅಂತ ಹೇಳಿದ್ದಾರೆ, ಹಂಗೆ ಮಾಡಿ ಅಂತ. ಅದೇನು ಅಂತ ಇವಾಗ ಹೇಳಲ್ಲ. ಒಳ್ಳೆ ಬಹಳ ಒಳ್ಳೆ ಗೆಸ್ಟರು, ತುಂಬಾ ಎಂಜಾಯ್ ಮಾಡ್ತೀರಾ ನಿಜವಾಗ್ಲೂ. ಒಂದ್ ಬೇರೆ ತರದ್ದು. ನೀವು ಕರೋನಾ ಬಂದ್ಮೇಲಿಂದ ಎಲ್ಲ ಹಿಂಗ ಆಗ್ಬಿಟ್ಟಿದ್ದೀರಪ್ಪ ಹಿಂಗೆ ಅಂತ ಬೇಡ, ಕೈನ ಬಿಟ್ಬಿಟ್ಟು ನಿಜವಾಗ್ಲೂ ಥಿಯೇಟರ್ಗೆ ಬನ್ನಿ, ನೀವು ಎಂಜಾಯ್ ಮಾಡ್ತೀರಾ. ಒಬ್ಬೊಬ್ರೇ ನಗ್ಬೇಡಿ, ಫ್ಯಾಮಿಲಿ ಜೊತೆ ಬಂದು ಕುತ್ಕೊಂಡು ನಗ್ಬೋದು. ನಾವ್ ಅನ್ಕೋತಾ ಇರ್ತಿದ್ ಏನು ಹಿಂಗೆ ಒಬ್ಬೊಬ್ರೇ ನಗ್ತಾರೆ ಅಂತ, ಇಲ್ಲ, ಎಲ್ಲ ಗಿಡದ ಸಂದೆ ಮರದ ಸಂದೆ ಕುತ್ಕೊಂಡು ನೋಡ್ಕೊಂಡು ಹಂಗ್ ಮಾಡ್ಬೇಡಿ. ಥಿಯೇಟರ್ಗೆ ಬನ್ನಿ, ಸಿನಿಮಾ ನೋಡಿ. ನಿಮ್ಮ ಆಶೀರ್ವಾದ ಸದಾ ಸದಾ ಎಲ್ಲ ಎಲ್ಲ ಕನ್ನಡ ಸಿನಿಮಾಗಳಿಗೂ ಒಂದ್ ನೋಡಿ. ಚೆನ್ನಾಗಿದ್ರೆ ಮುಂದುವರ್ಸಿ, ಚೆನ್ನಾಗಿಲ್ಲ ಅಂದ್ರೆ ನಿಮ್ ತಾಯಿನಿಗೂ ನಮ್ ತಾಯಿನಿಗೂ ನೋಡ್ಬಿಡಿ. ಚೆನ್ನಾಗಿದೆ, ದೇವಣ ಚೆನ್ನಾಗಿದೆ, ಹೊಟ್ಟೆ ಹಿಡ್ಕೊಂಡ್ ನಕ್ಬಿಡ್ತೀರಾ ಸತ್ವಾಗ್ಲು. ನೋಡ್ತೀರಲ್ವಾ? ನೀವೊಂದ್ 10 ಜನ ಕೇಳಿದ್ರೆ ಎಷ್ಟಾಗುತ್ತೆ ಹೇಳಿ? 10,000 ಆಗುತ್ತೆ. 10,000 10 ಜನ ಕೇಳಿದ್ರೆ ಇದು ಒರಿಜಿನಲ್. ಇದು ನೀವು ಮಾಡ್ಬೇಕಾ ಪ್ರಮೋಷನ್? ನಮ್ ಪ್ರೊಡ್ಯೂಸರು ಕೀನ್ಯಾದಲ್ಲಿ ಕಷ್ಟಪಟ್ಟು ದುಡ್ದು, ನಮ್ ಕನ್ನಡಿಗರವರು ಪ್ರಶಾಂತ್ ಅವರು ಅಲ್ಲಿ ದುಡ್ದು ಕಷ್ಟಪಟ್ಟು ಬೆವರು ಸುರಿಸಿ ದುಡ್ದು ಈ ಸಿನಿಮಾಕ್ಕೆ ತಂದು ದುಡ್ಡು ಹಾಕಿದ್ದಾರೆ. ನೋಡ್ತೀರಲ್ವಾ?
ಇನ್ನೊಂದ್ಸರಿ ಡ್ಯಾನ್ಸ್ ಮಾಡ್ಬೇಕಾ ಮಾಳವಿಕನ್ ಜೊತೆ? ಬೇಡ.
ಹೌದೌದು, ನೋಡ್ತೀವಿ ಸರ್.
ಏ ಬೇಡಪ್ಪ, ನಂಗೆಲ್ಲ ಆಗಲ್ಲ. ಸುಮ್ಮನೆ ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ ಇದೀವಿ, ಎಂಜಾಯ್ ಮಾಡಿ, ಸಿನಿಮಾ ಮಾಡಿ. ಆಗಸ್ಟ್ 15 ತಪ್ಪದೆ ನೋಡಿ. ಶರಣು ಶರಣು, ಬಾಯ್ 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 ಬಾಯ್. ನಿಮ್ಮ ಮೆಚ್ಚಿನ ಗೋಲ್ಡನ್ ಸರ್ ಬರ್ತಾರೆ, ಮಾತಾಡ್ತಾರೆ, ನಾವು ಕಾಯ್ತಾ ಇದೀವಿ. ಓಕೆ, thank you, thank you.
ಬರ್ತಾರೆ ಸರ್ ಎಲ್ಲ ಸರಿ. ನಮ್ ನಿರ್ದೇಶಕರು ನೋಡಿ, ಎಲ್ಲಾ ಸಿನಿಮಾಗಳಲ್ಲಿ ನಾವು ಯೂಶಲ್ ಆಗಿ ಏನ್ ನೋಡ್ತೀವಿ? ಟ್ರೇಲರ್ ನೋಡ್ತೀವಿ, ಟೀಸರ್ ನೋಡ್ತೀವಿ, ಸ್ಟೋರಿ ಲೈನ್ ಏನಾದ್ರೂ ಗೊತ್ತಾಗತ್ತೆ. ನಮ್ ಶ್ರೀನಿವಾಸ್ ರಾಜು ಸರ್ ಅವರು ಏನು.